ಎಲ್ಲ ಲಿಂಗ ಕೊಡುತ್ತಿರೋ ಹಣ. ಮನೆಗೆ ಬಂದು ನೋಡದ
ಮಡದಿಯ ಹೆಣ.
ದೈವದವರು ಕೂಡಿ ಧನ
ಮಾಡುನಂತ ಸ್ಮಶಾನ.
ಶೇರರು ಕೂಸ ಬಂದ ಎಲ್ಲ ಮಾಡದು ಶರಣ.
ಹುಟ್ಟಿ ಹುಟ್ಟಿ
ಕಳೆದು ಹೋಯ್ತು ಸಂಸಾರ, ಕಳೆದು ಹೋಯ್ತು ಸಂಸಾರ. ಎಲ್ಲ
ಜಾಣ
ಮಡದಿ ಬೂದಿ ಮೈಗಚ್ಚುವ
ಸಂಪೂರ್ಣ.
ಅರಿವಿನ ಜನ್ಮಕ್ಕೆ ಬಂದು ಗುರು ಇಲ್ಲದೆ
ಗತಿ ಇಲ್ಲ.
ಶೇರನು ಲಕ್ಷಣ. ಗುರುನಾಥ
ಹುಟ್ಟಿ ಹುಟ್ಟಿ ಕಾಣ ಮನೆ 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 ಹೋಗ್ತಾನ ಪ್ರಾಣ ಹೇಳಕ ಹೊರ ಹೊಡಿತದೆ ನನ್ನ ಪ್ರಾಣ.
ಕಳೆದೋಯ್ತು ಸಂಸಾರ ತಿಳಿದಾಗ ಎಲ್ಲ ಅಂತ ಮಡದಿ ಬೂದಿ ಮೈಗಚ್ಚುವ
ಜಾಣ ಸಂಪೂರ್ಣ.
ಅರಿವಿನ ಜನ್ಮಕ್ಕೆ ಬಂದು ಗುರು ಇಲ್ಲದೆ ಗತಿ ಇಲ್ಲ. ಶೇರನು ಲಕ್ಷಣ. ಗುರುನಾಥ ತೆರಳಿ
ಹರಬ್ಯಾಡು ಮನದೇರು ಹರ ಹುಟ್ಟಿ ಹುಟ್ಟಿ ಸಾಯುತ್ತ ಇದೆ ಕಾರಣ.
ಮನೆಯ ಇರುವಂತ ಮಂದಿ ಮಂದಿ ಊಟದ ಮನಸ್ಸಿಗೆ ಮತದ ಪಾನ. ಹೇಳಾಕ ಹೋದ ಹೊಡಿತದ ಎನ್ನ ಪ್ರಾಣ.
ಏನ್ ಮಾಡಿದ್ರು? ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ.
ಹಂಗ್ರಿಪ್ಪ.
ಈ ಸುಳ್ಳಿನ ಸಂಸಾರದೊಳಗ ಸುಳ್ಳ ಬ್ಯಾಡ ಅಂತ ಕೇಳಿ ಸತ್ಯದ ಸಲುವಾಗಿ ಬಡದಾಡು ಸಲುವಾಗಿ ನಾನು ಎಲ್ಲಾ ಲಿಂಗ ಮತ್ತ್ಯಾ
ಅಂದಾಗ ಇಂಥ ಇಂಥ ಜಾತ್ರೆ ಅದಾವ, ಇಂಥ ಕಲಿಯುದಾಗ
ಜಾತ್ರೆ ಆಗ್ಬೇಕಾದ್ರೆ ಸುಮ್ಮಾಗಲ್ಲ ಮಲ್ಲಣ್ಣ.
ಹಾ ಹಾ ಸುಮ್ಮ ಆಗುದಿಲ್ಲಪ್ಪ. ಇವು ಮೂರು ಮಠದೊಳಗ
ಯಾರಿಗೆ ಆಮಂತ್ರಣ ಕೊಟ್ಟಿಲ್ಲ, ಬರ್ರಿ ಅಂತ ಕರೆದಿಲ್ಲ, ಯಾರು ಏನ್ ಮಾಡ್ತಾರ ನೋಡು.
ಅದೇ ನಡೆದದ ಇಲ್ಲಿ.
ಬಂದ್ ಹಾಸವ್ರು ಹಾಸ್ತಾರ, ಕುಂಡ್ರವ್ರು ಕುಂಡಿರ್ತಾರ, ಅಡಿಗೆ ಮಾಡೋರು ಅಡಿಗೆ ಮಾಡ್ತಾರ, ನೀಡೋರು ನೀಡ್ತಾರ,
ಸಾಧಾರಣ ಗುರು ಬರ್ತಾರ, ಸಾಧು ಹೋಗೋರು ಹೊಂಟಾರ ಹಂಗೆ.
ರೊಕ್ಕ ಕೊಡೋರು ಕೊಟ್ಟೆ ಕೊಡ್ತಾರೆ. ಇದು ಮಾಡ್ಯಾರ ಅಂದ್ರೆ ಕೆಟ್ಟ ದುಡಿದಿರ್ಬೇಕ್ರಿ.
ಅಂತ ದುಡಿದಿರ್ಬೇಕಪ್ಪ ಇವ್ರು ಸದ್ಗುರುನಾಥರು.
ಅಪಾರವಾಗಿರ್ತಕ್ಕಂಥ ಸಮುದ್ರದಂತ ಸೇವೆಯನ್ನು ಮಾಡಿದ್ದಾರೆ.
ಹೌದು ಹೌದಪ್ಪ, ಹೌದು ಹೌದು. ಸಮುದ್ರದ ಹೆಚ್ಚಂದ್ರ
ಯಾಕಂದ್ರೆ ಹಿರಿಯರು ಹೇಳ್ತಕ್ಕಂಥ ಒಂದು ಮಾತನ್ನು ನಿಮ್ಗೆ ಹೇಳ್ತೀನಿ, ಎಲ್ಲರಿಗೂ ಗುರುತದದು.
ಏನ್ರಿಪ್ಪ ಅದು?
ಇದೇ ಇಂಡಿ ತಾಲೂಕು ಖ್ಯಾಳಿಗೆ ಗ್ರಾಮಕ್ಕೆ ಎಲ್ಲಾ ಲಿಂಗ ಕುಸ್ತಿಗೆ ಹೋಗಿದ್ದಾನೆ.
ಹೌದು ಹೋಗ್ಯಾನ.
ಮನಿ ಒಳಗ
ಏನಾಗಿದೆಪ್ಪ ಇಲ್ಲಿ?
ಕುಸ್ತಿ ಅರಬಟ್ ನಡೆದ, ಮನಿ ಒಳಗ ಮಡದಿ ತೀರ್ಯಾಳ.
ಹೌದು, ಮನಿ ಒಳಗೆ ಮಾಡುತ್ತೀರಲ್ಲ, ಅಲ್ಲಿ ಕುಸ್ತಿ ಅರ್ಬಟ್ ನಡೆದದ.
ಕುಸ್ತರಿ ಅಲ್ಲಿ ಅರಬಟ್ ನಡೆದದ, ಕುಸ್ತಿಯಾಗ ಗೆದ್ದಾನ, ಗೆದ್ದ ಗಡಿ ಒಗದಾನ.
ಹೊರಗಡೆ ಕಡಿ ಹೋಗದಾನ ಗೆದ್ದಿ ಇಲ್ಲಿ ಕುಸ್ತಿ ಅದ ಇವತ್ತ.
ಇಲ್ಲಿ ಅದ ಕುಸ್ತಿ.
ಹೌದು ಹೌದು
ಹಂಗ ಎಲ್ಲಾ ಲಿಂಗನು ಕುಸ್ತಿಯಾಗ ಗಡಿ ಒಗದಾನ, ಗೆದ್ದಾನ, ಮೆರುಣಿ ನಡೆದದ.
ಹೌದು ಹೌದಪ್ಪ, ನಡೆದ ಮೆರವಣಿಗೆ.
ಕೂಡಿರ್ತಕ್ಕಂಥ ಜನ ಅಂದ್ರು, ಏನು ಎಲ್ಲಾ ಲಿಂಗ ಮನಿ ಮಾರ ಖಬರಿಲ್ಲ, ಏನಿಲ್ಲ, ಅಲ್ಲಿ ಕುಸ್ತಿ ಆಡ್ಕೋತ ಹೋಗ್ಯಾನ.
ಏನಂದ್ರಪ್ಪ? ಹೋಗ್ಯಾರ ಮನಿ ಕಡೆ ನದ್ರಿಲ್ಲೇ.
ಮನ್ಯಾನ ಹೆಂಡತಿ ತೀರಿ ಖಬರ್ ಓದಿಲ್ಲ, ತಾಳ ಮನುಷ್ಯನ ಕೊಟ್ಟು ಹಚ್ಕೊಡ್ದ ಕರ್ಕೊಂಡು ಬರೀ ಅವನಿಗೆ.
ಅವಾಗ ಏನು ಮೊಬೈಲ್ ಪೊಬೈಲ್ ಇದ್ದಿದ್ದಿಲ್ರಿಪ್ಪ, ಆಳು ಹಚ್ಚಿ ಕಳಿಸೋದು ಅವಾಗ.
ಇಲ್ಲ, ಆಳ ಮನುಷ್ಯ ಹೋದ.
ಹೋಗಿ ಏನ್ ಹೇಳ್ತಾರಪ್ಪ ಆ ಮನುಷ್ಯ?
ಕುಸ್ತಿ ಪಳ್ಯಾಗ ಸಾಕಷ್ಟು ಜನ ಕೂಡ್ಯದ, ನೆರೆದದ, ಗಡಿ ಹೋದ, ಹೌಸ್ ಆಗ್ಯದ, ಆನಂದ ಆಗ್ಯದ.
ಹೌದು, ಮೆರವಣಿಗೆ ನಡೆದ.
ಒದರ್ತಾನ, ಓ ಎಲ್ಲ ಅಂದ ಒಂದು ಹುಲಿ.
ಹಾ ಓಹೋ ಹಾ ಎಲ್ಲಾರು ಏನಂತಾರಪ್ಪ?
ಏ ನಿನಗಲ್ಲ ಅಲ್ಲಿ ಒದ್ರ ಹೇಳ್ದ ಅವಾಗ ತಾನೆ ಒಂದು ಮಾತು ಹೇಳುದ್ ನೋಡ್ರಿ.
ಏನಂತ ಹೇಳ್ದ?
ಮಹಾತ್ಮರ ದರ್ಶನ ಮಾಡಿದ್ರಪ್ಪ ಅಂದ್ರೆ ಅವ್ರ ಬಾಯಿಂದ ಏನ್ ಬರ್ತಾ ಅವ್ರ ಸಂಪರ್ಕದಾಗ ನಮಗೂ ಹಂಗೆ ಆಗ್ಲಿಕ್ಕೆ ಚಾಲು ಮಾಡ್ತೀವಿ.
ಹೌದು ಹೌದು, ಖರೆ ಖರೆ ಮಾತಾ.
ನಾವು ಹೆಂಗ್ ಸಂಪರ್ಕ ಇಡ್ತೇವೆ ಹಂಗ ಆಗ್ತದ, ನಾವು ಏನ್ ಬಳಕೆ ಇಡ್ತೇವೆ ಹಂಗ ಆಗ್ತದ.
ಹೌದು ಹೌದಪ್ಪ. ಹಾ ಹಾ
ಈಗ ನಮ್ ಲಕ್ಷ್ಮಣ್ ಮಾಸ್ತರ್ ಹೇಳಿದ್ರ, ಅಮೋಘ ಸಿದ್ಧಾರ್ಥಿನ ಹೇಳ್ತಿದ್ದ, ಮಾಳಿಗರಾಯ ಸಿದ್ಧಾರ್ಥಿ ಯಾಕೆ ಅವ್ನ ಬಳಕೆ ಹಂಗ ಇನ್ನ ಹೊತ್ತು ಮಾಡುತ್ತಾನ ಬ್ಯಾಡ ಅಲ್ಲ, ಎಟ್ಟು ಹೇಳ್ತೀರಿ ಹೇಳಿ ಹಂಗೆ ಹೇಳ್ತಾನೆ ಹಳದವ್ರಿ ನಾವು ಹಂಗ ಬಳಕೆ ಕಾರಣ
ಹೇಳಿದ್ರಪ್ಪ, ಹೇಳಿದ ಎಂದು ಹೇಳಿ. ಹೆಂಗ ಹಂಗೂ ಬರ್ತೀವಿ, ಹಿಂಗೂ ಹೋಗ್ತೇವ. ಹಾ ಹಿಂಗೂ ಹರ್ತೇವೆ, ಹಂಗೂ ಹರ್ತೇವೆ ಅಂದನ್ರಿ. ಹೌದು ಹೌದು, ಬಳಕಿಗೆ ಕಾರಣ ಇದಕ್ಕೆ.
ಹಂಗ ಅಲ್ಲಿ ಅವ ಹೇಳ್ತಾನ ಆ ಮನುಷ್ಯ
ಏನ್ ಹೇಳ ಮನುಷ್ಯಪ್ಪ?
ಎಲ್ಲ ಹೊಳ್ಯಾನ ಕುಸ್ತಿ ಗೆದ್ದಿ ಮನ್ಯಾನ ಕುಸ್ತಿ ಬಿದ್ದು ಅಂದವ.
ಓ ನೋಡ್ರಿ ಹೆಂಗ್ ಹೇಳ್ತಾರ ಮಾತ.
ಹೊಳ್ಯಾನ ಕುಸ್ತಿ ಗೆದ್ದಿ ಮನ್ಯಾನ ಕುಸ್ತಿ ಬಿಂದಿ ಅದನ್ನು ತಿಳ್ಕೊಂಡ್ರೆ ಮಹಾತ್ಮ.
ಹಾ ಏನಂತ ನಿಮ್ಗೆ ತಿಳ್ಕೊಂಡು?
ಆಹಾ, ನನ್ನ ಮನಿ ಕಡೆ ಆತಂಕ ಆಯ್ತು, ಇನ್ನು ಇಲ್ಲಿ ನಿಂದ್ರಬಾರದು ಅಂತ ಹೇಳಿ ಹೊಂಟು ಹೊಂಟು ಬಿಟ್ಟು ಬಂದು ನೋಡ್ತಾನೆ ಮನಿ ಮುಂದೆ ಮಡದಿ
ಹೌದು ಹೌದು ಹೌದು, ಹೊಂಟು. ಹೌದು, ಹೆಣ ಹೆಣ ಮನಿ ಮುಂದೆ.
ಶಿವ ಬಿದ್ದದ.
ಹೌದು.
ಅತಾನ ಇನ್ನೇನ್ ಮಾಡುದು, ಇಟ್ಕೊಂಡು ಕೊಡ್ಲಾಕ ಬರಂಗಿಲ್ಲ, ಬಂದದ ಬೆಳ್ಕೊಂಡು ಹೋಗಬೇಕಾಗ್ತದ ಅಂತ ತಿಳ್ಕೊಂಡು ಪಂತ್ರ ಹೇಳಿದ ವೈದ್ಯ ನಡಿ ತಗೊಂಡಂದ.
ಹೋಗಬೇಕಾಗ್ಯದ. ಹೌದು, ನಡ್ರಿ ಮನುಷ್ಯ ತಗೊಂಡು.
ಸ್ವಲ್ಪ ಮನುಷ್ಯನಾಗ ಹಳಾಳಿ ಆಯ್ತು. ಮಡದಿನ ತಗೊಂಡು ಸ್ಮಶಾನಕ್ಕೆ ಒಯ್ದು ಸ್ಮಶಾನ ಭೂಮಿ ಒಳಗು ಕಟ್ಟಿಗೆ ಒಟ್ಟು ಕಟ್ಟಿಗೆ ಮೇಲೆ ಹಾಕಿ ಇನ್ನ ಹೇಳ್ತಾರೆ ದೈವದವರ ಎಲ್ಲನ ಇಡು ಬೆಂಕಿ ಅದ.
ಅವ್ರು ಏನ್ ಮಾಡಿದ್ರಪ್ಪ ಅಲ್ಲಿ? ಹಾ, ಇಲ್ಲ ಹಾ, ಎಲ್ಲ ಹೇಳ್ತಾರೆ ಇದು ಅಂತ ಹೇಳಿ.
ಆಯ್ತ ತಿಳ್ಕೊಂಡು ತುಂಬಾ ಗರ್ಭಿಣಿ ಇರ್ತಕ್ಕಂಥ ಮಡದಿ ತೀರ್ಯಾಳ.
ತೀರಪ್ಪ.
ವೈದ್ಯರಿಂದ ಬೆಂಕಿ ಇಟ್ಟಿಗೆ ಹೋಗಿ ಮಂದ್ಯಾಗ ದೂರ ನಿಂತ.
ಹಾ ಹಾ
ದಗ ದಗ ಉರ್ಲಿಕ್ಕತ್ತು, ಬೆಂಕಿ ಉರ್ಲಿಕ್ಕತ್ತು.
ಹೌದು, ಏನಂತೆಪ್ಪ ಅಲ್ಲಿ?
ಯಾವಾಗ ಹೆಂಡತಿ ಹಾಕಿದ್ರು ಮೈಯೆಲ್ಲ ಸುಟ್ಟಕಿಂದ ಜಳ ಬಡ್ದು ಹೊಟ್ಟೆಯಾಗಿರ್ತಕ್ಕಂಥ ಕೂಸಿಗೆ ಜಳ ಬಡಿತ್ ನೋಡಿ.
ಹಾ ಹಾ ಹಾ
ಯಾವಾಗ ಕೂಸಿಗೆ ಜಳ ಬಡ್ತು, ಹೊಟ್ಟೆ ಹೊಡೆದಕ್ಕೆ ಕೂಸ ಹಾರಿ ಬಂದಕಿರಿಯಲ್ಲಿ ಎಲ್ಲಾ ಲಿಂಗನ ಪಾದ ಮೇಲೆ ಬಿದ್ದು ಬಿಟ್ಟು ಬಂದು.
ಎಲ್ಲಿ? ಹೌದು ಹೌದು. ನೋಡಿ ಎಲ್ಲಿ ಬಂತು, ಎಲ್ಲ ಈಗ ಪಾಲ್ಮೇಲೆ ಬಂದು ಬಿದ್ದಾರೆ ಕೂಸ.
ಎಷ್ಟೋ ಜನ ನಿಂತಿದ್ರು ಎಲ್ಲಿ ಬೀಳಲಿಲ್ಲ. ಜಿಗದ ಬಂದ ಎಲ್ಲಾ ಲಿಂಗ ಮಹಾರಾಜರ ಪಾದ ಮೇಲೆ ಬಿತ್ತು.
ಹಾ ಹಾ
ರಗತಗ ನಿನ್ನ ಕೂಸು ಎತ್ತಿ ಕೈಯಾಗಿಡಿ
ಹಿಟ್ಟರಿಪ್ಪ ಎಲ್ಲಾ ಪಾದ.
ಏನ್ ಮಾಡ್ತಾರಪ್ಪ ಮತ್ತೆ?
ಅಂತ ಮಾತು ಹೇಳಿದ್ರು.
ಏನ್
ಏನ್ ಹೇಳಿದ್ರು?
ಇಬ್ಬರು ಮರದಿ ಆದ್ರೂ ಸಹಿತ ನನಗೆ ಪ್ರಪಂಚ ಸುದ್ದ ಆಗ್ಲಿಲ್ಲಪ್ಪ,
ಹಾ ಹಾ
ದಂಡಿಗೆ ಹತ್ತಲಿಲ್ಲ.
ದಾರಿ
ದಾಂಡಿಗೆ ಹತ್ತಲಿಲ್ಲ.
ಹೌದು,
ಇನ್ನು ನೀರೇ ಬಂದು ನನ್ನ ಪಾದ ಮೇಲೆ ಬಿದ್ದಿದೆ, ಇದು ಮೋಹ ನನಗೆ ಕೊನೆವರೆಗೂ ಉಳಿತದ, ನನ್ನ ಪರಮಾತ್ಮ ಸೇವೆ ಮಾಡ್ಲಿಕ್ಕೆ ಅನುಕೂಲ ಆಗಂಗಿಲ್ಲ.
ಆಗಲ್ಲಪ್ಪ.
ಆಗಂಗಿಲ್ಲ, ಮತ್ತ ನಾ ಮೂವತ್ತೊಳಗೆ ಇರ್ಬೇಕಾಗ್ತದ.
ಮತ್ತೆ ಇದೇ ಮೋಹದೊಳಗೆ ಇರ್ಬೇಕಾಗ್ತದೆ. ಇನ್ನು ನನ್ನ ಸಂಗಾತಿ ಏನನ್ನು ಬ್ಯಾಡ ತಿಳ್ಕೊಂಡು ಅದೇ ರಗತಗಳನ್ನ ಕೂಸಿ ಎತ್ತಿ ಅದೇ ಕಿಚ್ಚಿನೊಳಗೆ ಹಾಕಿಬಿಟ್ಟು
ಏನ್ ಹೇಳ್ತಾರ? ಏನಪ್ಪ ನೀನು ನಿನ್ನ ತಾಯಿ ಜೋಡಿ ಕೂಡಿ ಬಿಡು ಅಂತ ಹೇಳ್ಬಿಟ್ರು.
ನನ್ನ ತಾಯಿ ಜೋಡಿ ಕಿಚ್ಚಿನಾಗ ಹಾಕ್ತಾನೆ ತಿಳ್ಕೊಂಡ.
ಹೌದು. ಹಾ ಹಾ
ಹುಟ್ಟಿರ್ತಕ್ಕಂಥ ಬಿಳಿ ಬೆಟ್ಟಿ ಕಳೆದು ಹೋಗದ.
ಕಳೆದು ಹೋದ್ರು.
ಕ್ಯಾಮಿ ಭಗವ ಮೈ ಮೇಲೆ ತೊಟ್ಕೊಂಡ, ಕ್ಯಾಮಿ ಜಟ್ ಕೈಯಾಗ ಹಿಡದ.
ಹಿಡ್ದಾನೆಪ್ಪ, ಹಿಡ್ದಾನೆ ಜೀವ.
ಓಡುತ್ತಾ ಎಲ್ಲಿ ಗುರುನಾಥನ ಬಲ್ಯಕ್ಕ
ಎಲ್ಲಿ
ಲಚ್ಚಾಣ
ಲಚ್ಚಾಣ ಗ್ರಾಮಕ್ಕೆ ಬಂದ ಸಿದ್ಧಲಿಂಗ ಮಹಾರಾಜರ ಆಶೀರ್ವಾದ ಪಡ್ಕೊಂಡ.
ಪಡ್ಕೊಂಡು ಏನ್ ಹೇಳ್ತಾರ?
ಅವಾಗ ಹೇಳ್ದಾರ, ಗುರುಸ್ಥಾನದಲ್ಲಿ ಒಂದೇ ಸ್ಥಾನದಲ್ಲಿ ಇರಬಾರ್ದು, ಹೋಗು, ಜಗ ಸಂಚಾರ ಮಾಡುತ್ತಾ ಹೋಗು.
ಇರಬಾರ್ದು ನೋಡಪ್ಪ. ಹಾ ಹಾ
ಇದು ಆಶೀರ್ವಾದ ಅಥವಾ ದಂಡ್ಕೊಲತ್ವ ಜೋಳಿತ್ವ ಅಂತೇಳಿ ಆಶೀರ್ವಾದ ಮಾಡಿ ಹೇಳ್ತಾ ಎಲ್ಲಿ ಹೊತ್ತು ಮುಳುಗುತ್ತದ ಅಲ್ಲಿ ವಾಸ ಮಾಡುತ್ತೇಳಿ ಆಶೀರ್ವಾದ ಮಾಡಿ ಹೊತ್ತುಕೊಟ್ಟು ಅಲ್ಲಿ ನಿನ್ನ ಕೀರ್ತಿ ಬೆಳೀತಂತ ಹೇಳು.
ಎಲ್ಲಿ ಹೋದ?
ಎಲ್ಲಿ ಮುಳುಗುತ್ತೀರಿಪ್ಪ ಹೊತ್ತ?
ನಡ್ಕೋತ ನಡ್ಕೋತ ಹೋದ. ಎಲ್ಲಿ ಹೋದ ಕೇಳಿದ್ರೆ ಮುಗುಳುಕೋಡು ಸ್ಮಶಾನ ಭೂಮಿ ಒಳಗೆ ಹೋದ.
ಅಲ್ಲಿ ಏನಾಯ್ತು?
ಹಾ ಹಾ,
ಹೋಗೋದಕ್ಕ ಹೊತ್ತು ಮಣಗುತ್ತು. ನನ್ನ ಗುರುನಾಥ್ ಹೇಳಿರ್ತಕ್ಕಂಥ ಮಾತು ನನಗೆ ತರಕಾಯ್ತು ತಿಳ್ಕೊಂಡು ಅಲ್ಲೇ ದಂಡಕೋಲಿಟ್ಟಿಕೆಯಿಂದ ಅಲ್ಲೇ ವಾಸ ಮಾಡೋದು.
ಹೌದಪ್ಪ. ಹೌದು
ಜಗತ್ತದೊಳಗೆ 365 ಮಠ ಗಳಿಸಿ.
ಹೌದು ಹೌದು.
ಹೌದು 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 ಹೌದು.
ನಾವು ಇಟ್ಟು ತಿರುಗಿತೇವೆ ಅಂದ ಬಳಕ ಎಲ್ಲ ಮಠ ನೋಡಿಲ್ರಿ
ನಮ್ಮ ಮನೆಯವ್ರ ಮಠ ನೋಡ್ದಾಗಿಲ್ಲವ.
ನೀವು. ಅದು ಬಿಡುಪ್ಪ, ಜಗತ್ತೊಳಗೆ ಇಟ್ಟು ತಿರುಗಾಡಿದ್ರೆ ನಮ್ಗೆ ಗುರುತಿಲ್ಲ.
ಹೌದು.
ಯಾಕಂದ್ರೆ ನಿಮ್ಮಂತ ಮಹಾತ್ಮರ ಹಿರಿಯರ ಆಶೀರ್ವಾದದ ಅವ ಮಾಡಿರ್ತಕ್ಕಂಥ ಅಪಾರ ಮಹಿಮಾದ ಹಂಗೆ ತಿಳ್ಕೊಂಡ್ರೆ ಮಹಾತ್ಮರು ತಿಳ್ಕೊಂಡು ಅವ್ರು ಅವತಾರ ಧಾರಣ ಮಾಡಿ ಬಂದಾರ, ಸಗುಣ ರೂಪ ಧಾರಣ ಮಾಡಿ ಬಂದಾರ ನಮ್ಮ ನಿಮಗೆಲ್ಲರಿಗೂ ತಿಳಿದದ.
ಹೌದಪ್ಪ, ಹೌದ. ಹೌದು ಹೌದು. ತಿಳಿದಪ್ಪ.
ನಿರ್ಗುಣದರಾಗಿದ್ರೆ ಯಾರಿಗೂ ತಿಳಿತಿದ್ದಿಲ್ಲ ಬಂಧುಗಳು. ಇಷ್ಟು ಒಂದು ವಿಷಯ ಮೇಲೆ ಇನ್ನ ಬಹಳಷ್ಟು ಮಾತಾಡೋದು.
ನಾ ಮಾತಾಡ್ಬೋದು ಹೆಂಗಿರಬಹುದು? ಆಯ್ತು, ಹಾ ಇಲ್ಲಪ್ಪ, ಸಮಾಧಾನ ಆಗೋಬ ನೀ.
ಶಾಂತ್ಕೊಂಡ್ರು.